ಅಡ್ಗೆ ಮಾಡ್ಬೇಕಾ?
ಹೌದು.
ಯಾಕೆ ಗಂಡಸರು ಮಾಡ್ಬಾರ್ದಾ? ಬೇಕಾದ್ರೆ ಮಾಡ್ಕೊಳ್ಳಿ.
ಏಯ್, ಕೈ ಇದೆ ಅಂದ್ರೆ ಅಡುಗೆ ಮಾಡ್ಬಿಡ್ಬೇಕಾ? ನಾನು ಮೀಸೆ ಹೊತ್ತ ಗಂಡಸು ಕಣೆ, ನಾನು ಮಾಡ್ಬೇಕಾ? ನೀನು ಮಾಡಬೇಕು. ಹಾ, ಹೇಳು ಹೇಳು ಮೇಲೆ.
ಹೌದಾ? ಎಷ್ಟು ಕೇಸ್ ಅಂತೆ? ಆಯ್ತು ಆಯಿತು, ನಾನು ಕಳಿಸ್ತೀನಿ. Okay okay, bye bye bye.
ಲೇ ಸುಬ್ಬು, ಈ ಲೇಡೀಸ್ ಎಲ್ಲ ಭಾನುವಾರ ರಜಾ ಅಂತ ಇದ್ದಾರೆ.
ಹಾಂ,
ಅಡಿಗೆ ಕತೆ ಏನು ಅಂತ ಕೇಳಿದ್ರೆ ನಿಮ್ಗೇನ್ ಕೈಲೋ ಮಾಡಾಕಿ ಅಂತಿದ್ದಾರೆ.
ದಿನ ನಾನೇ ಮಾಡ್ಬೇಕಾ? ಇವತ್ತು ನೀನು ಮಾಡು, ನಾನು ತಿಂತೀನಿ ಅಂತಾಳೆ.
ಓಹೋ, ಏನಪ್ಪಾ ಕತೆ ಹಂಗಾದ್ರೆ? ಎಲ್ರದು ಒಂದೇ ಡೈಲಾಗ?
ಹಾ ಹಾ
ನನ್ನ ಹೆಂಡ್ತಿನೂ ಸೇಮ್.
ಅಯ್ಯೋ, ಯಾಕೋ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ? ಅಲ್ಲಿ ನೋಡ್ರ ಅಡುಗೆ ಮನೇಲಿ.
ಬೇಗ ಬೇಗ ಕೆಲಸ ಮಾಡ್ರೋ, ಇಲ್ಲಾಂದ್ರೆ ಡ್ಯಾಡಿ
ಓ
ಅರೆ ರೇ
ಬೈತಾರೆ.
ಓ ಹಾಂ, ನಾನು ಆಲ್ರೆಡಿ ಕ್ಯಾರಿಯರ್ ಕೊಟ್ಟು ಮೆಸ್ಸಿಗೆ ಕಳ್ಸಾಯ್ತು.
ಲೇ ವೇಣು, ನಿನ್ ಮಗ ಎಲ್ಲೋ? ಎಲ್ಲ ಇವನ.
ಈಗ ಅಡುಗೆ ಆಗೋಷ್ಟರಲ್ಲಿ ಒಂದು ರೌಂಡ್ ಹಾಕ್ಬಿಡೋಣ.
ಹಾಂ ಹಾಂ
ಹಾ.
ನನ್ನ ಬ್ರ್ಯಾಂಡ್ ತರಿಸ್ಬೇಕಲ್ಲ,
ಲೇ ಗುಂಡಲ್ವೋ ಈ ಸ್ವೀಟು.
ಓ.
ದೊಡ್ಡ ಮನುಷ್ಯ ಕಣಯ್ಯ ನೀನು.